ಡಾ.ಬಿ.ಆರ್.ಅಂಬೇಡ್ಕರ್ ಸುವರ್ಣ ಕರ್ನಾಟಕ ಕಾರ್ಮಿಕರ ವೇದಿಕೆ ವಸತಿಹೀನರಿಗೆ ವಸತಿ ಕಲ್ಪಿಸಲು ಮುಖ್ಯಮಂತ್ರಿಗಳಿಗೆ ಮನವಿ. ಫ್ರೀಡಂ ಪಾರ್ಕ್ ಆವರಣದಲ್ಲಿ ಡಾ.ಬಿ.ಆರ್.ಅಂಬೇಡ್ಕರ್ ಸುವರ್ಣ ಕರ್ನಾಟಕ ಕಾರ್ಮಿಕರ ವೇದಿಕೆ ಮತ್ತು ವಸತಿಹೀನರ ವಸತಿಪರ ಹೋರಾಟ ಸಮಿತಿ ವತಿಯಿಂದ ರಾಜ್ಯಾಧ್ಯಕ್ಷರಾದ ಎಸ್ ಮಂಜುನಾಥ್ ಅವರ ನೇತೃತ್ವದಲ್ಲಿ ಸಾವಿರಾರು ವಸತಿಹೀನರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ರಾಜ್ಯಾಧ್ಯಕ್ಷರಾದ ಎಸ್ ಮಂಜುನಾಥ್ ಅವರು ಮಾತನಾಡಿ, ಐದು ಬೇಡಿಕೆಗಳ ಈಡೇರಿಕೆಗಾಗಿ ಫ್ರೀಡಂ ಪಾರ್ಕ್ನಲ್ಲಿ ಸಾವಿರಾರು ವಸತಿಹೀನರ ಜೊತೆಯಲ್ಲಿ ಬೃಹತ್ ಪ್ರತಿಭಟನೆ. ವರ್ಷಗಳಾದರೂ ಇನ್ನೂ ಹಕ್ಕುಪತ್ರ ವಿತರಿಸಿರುವುದಿಲ್ಲ. ಯಲಹಂಕ ತಹಶೀಲ್ದಾರ್ ಹಾಗೂ ನಾಡ ಕಚೇರಿ ಅಧಿಕಾರಿಯವರು ಮೀನಮೇಷ ಎಣಿಸುತ್ತಿರುವ ಬಗ್ಗೆ ಡಾ.ಬಿ.ಆರ್.ಅಂಬೇಡ್ಕರ್ ಸುವರ್ಣ ಕರ್ನಾಟಕ ಕಾರ್ಮಿಕರ ವೇದಿಕೆ ರಿಜಿಸ್ಟರ್ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗುವುದು.
ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಸುವರ್ಣ ಕರ್ನಾಟಕ ಕಾರ್ಮಿಕರ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ಚಂದ್ರಶೇಖರ್ ಆಜಾದ್ ಅಂತೇಳಿ ಸಸರಾಮ ಸರ್ವೆ ನಂಬರು 81, 82, 83ರಲ್ಲಿ 400ಕ್ಕೂ ಹೆಚ್ಚು ಜೋಪಡಿಗಳನ್ನು ನಿರ್ಮಾಣ ಮಾಡಿಕೊಂಡು ವಾಸ ಮಾಡ್ತಾ ಇದ್ದಾರೆ. ಅವ್ರುಗಳನ್ನು ಪಟ್ಟಿ ಮಾಡಬೇಕಾದ್ರು ಸ್ಲಮ್ ಬೋರ್ಡ್ ಆಗಿದೆ. ಸ್ಲಮ್ ಬೋರ್ಡು ಆಲ್ರೆಡಿ ಮನವಿ ಕೊಟ್ಟು 2 ವರ್ಷ ಪೂರ್ಣಗೊಂಡ್ರು ಯಾವುದೇ ಥರ ಪಟ್ಟಿ ಇದುವರೆಗೂ ಮಾಡಲಿಲ್ಲ. ಸೊ ಬರ್ತಾರೆ, ಅಲ್ಲಿ ಜನ ಇಲ್ಲ, ಅವ್ರಿಗೆ ಆಧಾರ್ ಕಾರ್ಡ್ ಕೊಡಿ, ರೇಷನ್ ಕಾರ್ಡ್ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತಾರೆ. ಸೊ ಕರ್ನಾಟಕ ಬೋರ್ಡ್ ಆದಮೇಲೆ ಕರ್ನಾಟಕದಲ್ಲಿ ಅಂತ ಒಂದು ಆಧಾರ್ ಕಾರ್ಡ್ ಕೊಟ್ಟರೆ ಅವ್ರು ತಗೋಬೇಕಾದ ಅವ್ರ ಧರ್ಮ, ಅವ್ರು ಮಾಡಲೇಬೇಕಾಗಿದೆ. ಸೊ ಇದುವರೆಗೂ ಯಾವುದೇ ಥರ ಆ ಥರ ಒಂದು ಉದ್ದೇಶ ಮಾಡಲಿಲ್ಲ. ಸೊ ಈಗ ಏನು ಅಂತಂದರೆ ರಾಚನಹಳ್ಳಿ ಮತ್ತು ವೀರಣ್ಣಪಾಳ್ಯ ಮತ್ತು ತಿಂಡ್ಲು ಕೊಡಗೆಹಳ್ಳಿ ಅಂತೇಳಿ ಸರ್ವೆ ನಂಬರ್ 71, 72, 73ರಲ್ಲಿ ಜೋಪಡಿಗಳನ್ನು ನಿರ್ಮಾಣ ಮಾಡಿಕೊಂಡು ಹಲವು ವರ್ಷಗಳಿಂದ ವಾಸ ಇದ್ದಾರೆ. ಪಾಪ ಅವರು ಹಾವು ಚೇಳುಗಳ ಜೊತೆ ವನವಾಸ ಮಾಡ್ತಾ ಇದ್ದಾರೆ. ಅವ್ರನ್ನ ಯಾರು ನ್ಯಾಯ ಕೊಡೋದಕ್ಕೆ ರೆಡಿ ಇಲ್ಲ. ಹಂಗಾಗಿ ಇವ್ರಿಗೆಲ್ಲರಿಗೂ ಇವೆಲ್ಲ ವಿಚಾರ ಬಗ್ಗೆ ನಾನು ಸ್ಲಮ್ ಬೋರ್ಡ್ ಅಧಿಕಾರಿಗಳು ಅಶೋಕ್ ಸಾಹೇಬ್ರು ಇದ್ದಾರೆ, ಅವ್ರ ಹತ್ರ ಮಾತಾಡಬೇಕು. ಅವರು ಅಷ್ಟೇ ಅಲ್ಲ, ಮತ್ತೆ 2 ಡಿವಿಷನ್ ಚಂದ್ರಪ್ಪ ಅಂತಿದ್ದಾರೆ, ಅವ್ರ ಹತ್ರ ಮಾತಾಡಬೇಕು. 4 ಡಿವಿಷನ್ ವಿಜಯ್ ಕುಮಾರ್ ಅಂತಿದ್ದಾರೆ, ಅವ್ರ ಜೊತೆ ಮಾತಾಡಬೇಕು. ಮಾನ್ಯ ಶ್ರೀ ಜಿಲ್ಲಾಧಿಕಾರಿ ಅವರು ನಮ್ಮ ಪರವಾಗಿ ಎಲ್ಲ ಕೆಲಸಗಳು ಮಾಡಿದ್ದಾರೆ. ಸೊ ಅವ್ರ ಪತ್ರಗಳನ್ನು ನಿರ್ಲಕ್ಷ್ಯ ತೋರಿದ ಸ್ಲಮ್ ಬೋರ್ಡ್ ಅವರು ಆಗಿದ್ದಾರೆ. ಸೊ ಈ ವಿಚಾರವಾಗಿ ನಾವು ಆಲ್ರೆಡಿ ಇವ್ರ ವಿರುದ್ಧವಾಗಿ ಮುಖ್ಯವಾಗಿ ಧರಣಿಗೆ ಬಂದಿದ್ದೀವಿ.
ಸರ್, ಸುಮಾರು 10 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೀರಾ.
ಹೌದು ಸರ್.
ಇದುವರೆಗೂ ಇನ್ನೂ ಸೂರು ತಲುಪಿಲ್ಲ, ಏನ್ ಹೇಳ್ತೀರಾ ಸರ್ಕಾರ?
ಸೊ ಈಗ ಆಲ್ರೆಡಿ 10 ವರ್ಷಗಳಿಂದ ಮಾಡಿದ್ದಕ್ಕೆ ಫಲದಕ್ಕೆ ನಮಗೊಂದು 500 ಜನಕ್ಕೆ ಜಮೀನು ಹಂಚಿಕೆ ಆಗಿದೆ. ಸೊ ಆದ್ರೆ ಆ ಸ್ಲಮ್ ಬೋರ್ಡ್ಗಾಗಿತ್ತು, ಸ್ಲಮ್ ಬೋರ್ಡ್ ಅಲ್ಲಿ 10 ವರ್ಷಗಳಿಂದ ಇದ್ರೂ ಯಾವುದೇ ಮೂಲಭೂತ ಸೌಕರ್ಯ ಇದುವರೆಗೂ ಆಗಲಿಲ್ಲ. ಸೊ ಎಲ್ಲರೂ ಮನೆ ಕಟ್ಕೊಂಡು ವಾಸ ಇದ್ದೀವಿ. ಅವ್ರಿಗೆ ಪಟ್ಟಿ ಮಾಡಿ ಹಕ್ಕುಪತ್ರಗಳು ವಿತರಣೆ ಮಾಡಿ ಅಂತ ಹೇಳ್ತಾ ಇದ್ರೆ ಇದುವರೆಗೂ ಯಾರು ಮಾಡಿಲ್ಲ. ಸೊ ಆ ಕಾರಣವಾಗಿ ಇದು ಈ ಸಾರಿ ಅಂತೂ ಕಡಾಖಂಡಿತವಾಗಿ ಆಗಲೇಬೇಕು ಅನ್ನೋ ಹಠದಿಂದಾನೇ ಇವತ್ತು ಎಲ್ಲ ಜನಗಳು ದಂಗೆತ್ತಿ ಬಂದಿದ್ದೀವಿ. ಸೊ ನಮ್ಗೆ ಅನ್ಯಾಯ ಆಗಿದೆ, ಅನ್ಯಾಯದ ಪರವಾಗಿ ಪ್ರತಿಧ್ವನಿ ಎತ್ತಾ ಇದ್ದೀವಿ. ಸೊ ಹಂಗಷ್ಟೇ ಅಲ್ಲ, ಕೆರೆಗುಡದಳ್ಳಿ ಅಂತ ಒಂದು ಊರಿದೆ. ಆ ಊರಲ್ಲಿ ರಾಜೀವ್ ಗಾಂಧಿ ನಗರ ಅವ್ರಿಗೆ ಹಕ್ಕುಪತ್ರಗಳು ಕೊಡಬೇಕಾಗಿದೆ. ಅಲ್ಲಿ ಅರ್ಜಿಗಳು ಕೂಡ ಕೊಟ್ಟಿದ್ದಾರೆ. ಆದರೂ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಯಾಕೆಂದ್ರೆ ಶಾರದಮ್ಮ ಅಂತೇಳಿ ಒಬ್ರು ಇದ್ದಾರೆ. ಅವರು ಸರಿಯಾಗಿ ದುಡ್ಡು ಸುರಿದವರ ಅಧಿಕಾರಿಗಳಿಗೆ ಅವ್ರನ್ನ ಫೈಲ್ನ ಡಿಲೀಟ್ ಮಾಡೋದಕ್ಕೆ ಇವ್ರ ಕೈಲಿ ಆಗ್ತಾ ಇಲ್ಲ. 20 ವರ್ಷಗಳಿಂದ ಅವ್ರು ಕೊಟ್ಟಿರೋದು ಯಾರಿಗೆ ಅಂತಂದ್ರೆ MLAಗಳು ಹಿಂದೆ ಮುಂದೆ ಇರೋರಿಗೆ ಮತ್ತು ಅಧಿಕಾರಿಗಳು ಹಿಂದೆ ಮುಂದೆ ಸುತ್ತೋರಿಗೆ ಮತ್ತು ಒಂದು ಮನೆಗೆ ಹತ್ತತ್ತು ಮನೆ ಇರೋರಿಗೆ ಕೊಟ್ಟಿದ್ದಾರೆ ವಿನಃ ಬಡವರು ನಿಮ್ ಕಣ್ಣು ಮುಂದೆ ಕಾಣ್ತಾ ಇದ್ದಾರೆ ನೋಡಿ, ಇವ್ರಿಗೆ ಯಾರಿಗೂ ಮನೆಗಳಿಲ್ಲ. ಸತ್ಯವಾಗಿ ಕೊಡ್ಬೇಕಾದ್ದು ಈ ಜನಕ್ಕೆ ಕೊಡ್ಬೇಕಾಗಿದೆ. ಇದುವರೆಗೂ ಯಾವ ಒಬ್ಬ ಮನುಷ್ಯನಿಗೂ ನಿಜವಾದ ಸರ್ಕಾರ ಇದುವರೆಗೂ ಜಮೀನು ಹಂಚಿಕೆ ಮಾಡಿಲ್ಲ.
ಸರ್ಕಾರಕ್ಕೆ ಮನದಟ್ಟುವ ಮೂಲಕ, ಸರ್ಕಾರ ಕಣ್ತೆರೆಸುವ ಮೂಲಕ, ಸರ್ಕಾರ ಕಿವಿ ಹಿಂಡುವ ಮೂಲಕ ಜನಪ್ರತಿನಿಧಿಗಳಿಗೆ, ಜಿಲ್ಲಾಧಿಕಾರಿಗಳು, ಅದಕ್ಕೆ ಸಂಬಂಧಪಟ್ಟಂತಹ ಮಂತ್ರಿಗಳಿಗೆ ಮನದಟ್ಟು ಮಾಡುವಂತಹ ಈ ಒಂದು ಬೃಹತ್ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಾನು ಅಭಾರಿ ಮತ್ತು ಚಿರಋಣಿ. ಹೋರಾಟಗಾರನಿಗೆ ಯಾವತ್ತಿದ್ದು ನಾವು ಬೆಂತಟ್ಟಬೇಕು. ನೀನು ನುಗ್ಗು ಪಾವ, ನಾವಿದ್ದೀವಿ ಅಂತ.